ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಹಣಕಾಸಿಗೆ ಹಣಕಾಸಿಗೆ ಒಂದು ಉಂಗುರವನ್ನು ಲಾಂಚ್ ಮಾಡ್ತಾಯಿದ್ದೀವಿ. ಅದೇ ಗೂಬೆ ಉಂಗುರ. ಸೊ ಲಕ್ಷ್ಮಿಯ ಸ್ವರೂಪ ಆಗಿರ್ತಕ್ಕಂಥದ್ದು ಈ ಗೂಬೆ ಉಂಗುರ. ಸೊ ನೋಡ್ಬೋದು, ನಾನು ಹಾಕಿದ್ದೀನಿ, ನಿಮಗೆ ಡಿಸ್ಪ್ಲೇಲಿ ಕೂಡ ಬರುತ್ತೆ ಗೂಬೆ ಉಂಗುರ. ಇದಕ್ಕೆ ನಾವು ಜಂಪ್ ಕೂಡ ಹಾಕಿಸ್ತಾ ಇದ್ದೀವಿ. ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ದುಡ್ಡು ಕೊಡುತ್ತೆ ಆ ಗ್ರಹದ ಒಂದು ಜಂಪ್ ಇಲ್ಲಿ ಕಣ್ಣಿನ ಭಾಗದಲ್ಲಿ ನೀವು ನೋಡ್ಬೋದು. ಕಣ್ಣು ಅಲ್ಲಿ ನಾವು ಒಂದೊಂದು ಜಂಪ್ಗಳನ್ನ ಹಾಕಿದ್ದೀವಿ. ಈ ಸೊ this is my ಗೂಬೆ ಉಂಗುರ. ಸೊ ನಮಗೆ ಯಾವ ಜಂಪ್ ಆಗುತ್ತೆ ನಾವು ಹಾಕ್ಸಿದ್ದೀವಿ. ಅದೇ ರೀತಿ ಯಾರ್ಯಾರಿಗೆ ಯಾವ್ಯಾವ ಜಂಪ್ ಸ್ಟೋನ್ ಆಗುತ್ತೆ, ಸೊ ಈ ರೀತಿ ಕಣ್ಣಿಗೆ ಹಾಕ್ಸ್ಬಿಟ್ಟು ಆ ಗೂಬೆಯ ಒಂದು ಡಿಸೈನ್ಗೆ ಸೆಟ್ ಮಾಡಿಸಿ ಕೊಡ್ತಕ್ಕಂಥದ್ದು. ಸೊ ಇದನ್ನು ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತಾಯಿದ್ದೀವಿ. ಸೊ ಗೂಬೆ ಉಂಗುರ ಹಣಕಾಸಿನ ಸಮಸ್ಯೆ ಇದ್ದರೆ ನಿವಾರಣೆ ಮಾಡ್ತಕ್ಕಂಥದ್ದು. ನಮಗೆ ಸ್ವಲ್ಪ ಸಾಲ ಇದೆ, ಸ್ವಲ್ಪ ಸಮಸ್ಯೆ ಇದೆ, ತೀರ್ಸೋಕ್ಕಾಗ್ತಿಲ್ಲ ಅನ್ನೋರಿಗೆ ಹೆಲ್ಪ್ ಆಗುತ್ತೆ. ನಮಗೆ ದುಡ್ಡು ಬರ್ತಾ ಇದೆ, ಆದರೆ ಸ್ವಲ್ಪ ಇನ್ನೂ ಹೆಚ್ಚು ಬರಬೇಕು ಅನ್ನೋ ಆಸೆ ಇದ್ದರೆ ಇದೊಂದು ಸ್ವಲ್ಪ ಎನರ್ಜಿ ತುಂಬಿ ನಿಮಗೆ ಹಣಕಾಸನ್ನ ಹೊಂದಿಸ್ತಕ್ಕಂಥದ್ದು ಕರ್ಮದ ಪ್ರಕಾರ. ಯಾಕೆಂದರೆ ಕರ್ಮ ಅಂತಕ್ಕಂಥದ್ದೇ ದೊಡ್ಡದು. ಕೋಟಿಗಟ್ಟಲೆ ಸುರಿಯುತ್ತೆ, ಲಕ್ಷಾನುಗಟ್ಟಲೆ ಸುರಿಯುತ್ತೆ ಅಂತ ಅಲ್ಲ, ಇರೋ ಒಂದು ಸ್ಟೇಜಲ್ಲಿ ಸ್ವಲ್ಪ ಅಪ್ ಮಾಡ್ತಕ್ಕಂಥದ್ದು, ಸಮಸ್ಯೆ ಸಾಲ ಇದ್ದರೆ ನಿವಾರಣೆ ಮಾಡ್ತಕ್ಕಂಥದ್ದು ಈ ಗೂಬೆ ಉಂಗುರ. ಸೊ ಯಾರ್ಯಾರು ಈ ಗೂಬೆ ಉಂಗುರ ತೊಗೋತೀರಾ ಅವರಿಗೆಲ್ಲ ಒಂದು ಕ್ರಿಸ್ಟಾಲ್ ಬ್ರಾಸ್ಲೆಟ್ ಫ್ರೀಯಾಗಿ ಕೊಡ್ತಾಯಿದ್ದೀವಿ. ಇದು ಗೋಲ್ಡ್ ಕಲರ್ ಇರ್ತಕ್ಕಂಥದ್ದು, ಗೋಲ್ಡ್ ಅಲ್ಲ, ಗೋಲ್ಡ್ ಕಲರ್, ಬಟ್ ಇದನ್ನು ಕ್ರಿಸ್ಟಾಲ್ ಬ್ರಾಸ್ಲೆಟ್ ಅಂತ ಕರಿತೀವಿ. ಭೂಮಿಯಿಂದ ಸಿಗ್ತಕ್ಕಂಥದ್ದು. ಸೊ ಅದರಿಂದ ತಯಾರಿಸಿ ಮಾಡಿರ್ತಕ್ಕಂಥ ದುಡ್ಡಿನ ಒಂದು ಬ್ರಾಸ್ಲೆಟ್ ಇದು. ಸೊ ಇದ್ರ ಜೊತೆಗೆ ಇದನ್ನು ಫ್ರೀಯಾಗಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದು ಸಂಕ್ರಾಂತಿ ಹಬ್ಬಕ್ಕೆ ನಾನು ಕೊಡ್ತಕ್ಕಂಥ ಆಫರ್. ಗೂಬೆ ಉಂಗುರ ಯಾರ್ಯಾರು ಬೈ ಮಾಡ್ತೀರಾ ಅವರಿಗೆಲ್ಲ ಇದು ಫ್ರೀಯಾಗಿರುತ್ತೆ. ಇದು ಸಂಕ್ರಾಂತಿ ಹಬ್ಬ, ಆಮೇಲೆ ಇರಲ್ಲ. ಆಮೇಲೆ ಗೂಬೆ ಉಂಗುರ ಬೇಕು ಅನ್ನೋರಿಗೆ ಅದೇ ಕಾಸ್ಟ್ ಇರುತ್ತೆ, ನೀವು ತೊಗೋಬೋದು. ಸೊ ಇದ್ರ ಬಗ್ಗೆ ವಿಚಾರಿಸ್ಕೊಳ್ಳೋಕ್ಕೆ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ, ರೇಟ್ ಎಷ್ಟು ಅಂತ ಕೇಳಿಕೊಂಡು ಬೈ ಮಾಡೋದಕ್ಕೆ. ಸೊ ಅಲ್ಲಿ ಕೊಡ್ತಕ್ಕಂಥದ್ದು. ಯಾಕೆಂದರೆ ಜಾತಕದಲ್ಲಿ ಯಾರ್ಯಾರಿಗೆ ಟೂ ಲೆವೆನ್ ಕಾಂಬಿನೇಷನ್ ಅಂತ ಇರುತ್ತೆ, ದುಡ್ಡು ಜೀವನದಲ್ಲಿ ಸುರಿದೋಗ್ಬಿಡುತ್ತೆ, ಡೌಟೇ ಇಲ್ಲ. ಒಂಬತ್ತು ಗ್ರಹದಲ್ಲಿ ಇದು ಬಿಟ್ರೆ ಅಂದರೆ ಇಪ್ಪತ್ತೇಳು ಲೈನ್ ಅಂತ ಇದೆ. ಒಂಬತ್ತು ಗ್ರಹ ಅಂದರೆ ಒಂದು ಗ್ರಹ ಒಂದು ನಕ್ಷತ್ರಕ್ಕೆ ಹೋಗಿ ಕೂರುತ್ತೆ, ಸಬ್ಲಾಂಡಿಗೆ ಹೋಗಿ ಕೂರುತ್ತೆ. ಆ ಥರ ಒಂಬತ್ತು ಗ್ರಹನ ಮೂರು ಮೂರು ಲೈನ್ ಮಾಡಿದರೆ ಇಪ್ಪತ್ತೇಳು ಲೈನು. ಯಾರಿಗೆ ದುಡ್ಡಿನ ಕಾಂಬಿನೇಷನ್ ಹೆಚ್ಚಾಗಿರುತ್ತೆ ಜೀವನದಲ್ಲಿ ಸಮಸ್ಯೆನೇ ಬರಲ್ಲ ಅವರಿಗೆ ದುಡ್ಡಿಗೆ.
ಆ ಒಂಬತ್ತು ಗ್ರಹದಲ್ಲಿ ಪರ್ಮಿಟೇಷನ್ ಕಾಂಬಿನೇಷನ್ ಅಂತ ನೋಡ್ತೀವಿ. ಒಂದು ಐದು ಗ್ರಹದಲ್ಲಿ ಬಂದಿದೆಯಾ ಇಪ್ಪತ್ತೇಳು ಲೈನಲ್ಲಿ, ಆರು ಗ್ರಹದಲ್ಲಿ ಬಂದಿದೆಯಾ ಎಕ್ಸಲೆಂಟ್, ಮೂರೇ ಗ್ರಹದಲ್ಲಿದೆ, ಎರಡೇ ಗ್ರಹದಲ್ಲಿದೆ ಅಂದಾಗ ಸ್ವಲ್ಪ ಡೌನ್ ಆಗುತ್ತೆ. ಎಲ್ಲ ಗ್ರಹದಲ್ಲೂ ಇದ್ಬಿಟ್ರೆ ಆ ವ್ಯಕ್ತಿ ನಡೆಯೋಕ್ಕೆ ಆಗಲ್ಲ ಜೀವನದಲ್ಲಿ, ಸಿಕ್ಕಾಪಟ್ಟೆ ದುಡ್ಡು. ಬಟ್ ಎಲ್ಲರಿಗೂ ಎಲ್ಲದೂ ಚೆನ್ನಾಗಿರಲ್ಲ. ಸೊ ಅಂಥ ಸಮಯದಲ್ಲಿ ನಮಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಅಂದರೆ ಜೀವನದಲ್ಲಿ ದುಡ್ಡು, ಈ ಗೂಬೆ ಉಂಗುರ ಹಾಕೋಬೇಕು. ಅದು ಜಮ್ ಸ್ಟೋನ್ ಗೂಬೆ ಉಂಗುರ ಅಂತ ಕರಿತೀವಿ. Gem stone with gem stone ಸಣ್ಣದಾಗಿ ಹಾಕಿಸ್ತೀವಿ. ಅದ್ರ ಜೊತೆಗೆ ಇದೊಂದು ಫ್ರೀಯಾಗೂ ಕೊಡ್ತಾಯಿದ್ದೀವಿ. ಇದು ದುಡ್ಡು ನೀವು ಯಾವಾಗ ಬೇಕಾದ್ರೂ ಕೈಗೆ ಹಾಕೋಬೋದು, ಫಂಕ್ಷನ್ಸ್ಗೂ ಹಾಕೋಬೋದು, ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೊ ಅದ್ಭುತವಾಗಿರ್ತಕ್ಕಂಥ ಗೂಬೆ ಉಂಗುರ ಅಂತ ಕರಿತೀವಿ, ಲಕ್ಷ್ಮಿಯ ಸ್ವರೂಪ ಆಗಿರ್ತಕ್ಕಂಥದ್ದು. ಸೊ ಜಾತಕ ಚೆನ್ನಾಗಿಲ್ಲ ಜಾತಕ ಚೆನ್ನಾಗಿಲ್ಲ ಅಂತ ಯಾವತ್ತೂ ಒದ್ದಾಡಬಾರ್ದು. ಜಾತಕ ಚೆನ್ನಾಗಿದ್ದರೆ ಇದನ್ನು ಹಾಕ್ಕೊಂಡ್ರೆ ಇನ್ನೂ ಸುರಿ ಸುರಿದು ಹೋಗ್ತಕ್ಕಂಥದ್ದು, ಅಥವಾ ಜಾತಕ ಚೆನ್ನಾಗಿಲ್ಲ ಅನ್ನೋರಿಗೆ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡ್ತಕ್ಕಂಥದ್ದು ಕರ್ಮದ ಪ್ರಕಾರ ಹೇಳಿದ್ದೀನಿ. ಕರ್ಮ ಅನ್ನೋದು ದೊಡ್ಡದು. ಇದು ಹಾಕೋಬಿಟ್ಟು ಲಕ್ಷ ಬೇಕು ಕೋಟಿ ಬೇಕು ಅಂದರೆ ಬಂದ್ಬಿಡಲ್ಲ, ಇಂಪ್ರೂವ್ಮೆಂಟ್ಗೆ ಡೆಫಿನೆಟ್ಲಿ ಸಹಾಯ ಮಾಡುತ್ತೆ. ಬಟ್ ಜಾತಕ ಅಂತಕ್ಕಂಥದ್ದು ಪ್ರೀ ಡಿಸೈಡೆಡ್, ಅಂದರೆ ನೀವು ಮಾಡುವ ಪ್ರಯತ್ನಕ್ಕೆ ಅದು ಫಲ ಕೊಟ್ಟೇ ಕೊಡುತ್ತೆ. ಎಷ್ಟೋ ಜನ ಕ್ವಶನ್ ಹಾಕ್ತಾರೆ, ಹಣೆ ಬರ ಚೆನ್ನಾಗಿದ್ದರೆ ಅದೇ ಮಾಡಿಸ್ಬಿಡ್ಬೇಕಲ್ಲ ಅಂತ. ಯಾವತ್ತೂ ದೇವರು ನಾನೇ ಮಾಡಿಸ್ತೀನಿ ಅಂತ ಹೇಳಿಲ್ಲ, ನೀವು ಮಾಡೋ ಪ್ರಯತ್ನಕ್ಕೆ ನಾನು ಮಾಡಿಸ್ತೀನಿ. ನಾನು ಬಿಸ್ನೆಸ್ಗೆ ಹೋಗ್ತಾಯಿದ್ದೀನಿ, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ ಕರ್ಮ. ನಾನು ಬಿಸ್ನೆಸ್ಗೆ ಹೋಗಿಲ್ಲ ಅಂದರೆ ಹಣೆ ಬರ ಲೆಕ್ಕಕ್ಕೆ ಬರಲ್ಲ, ನಿನ್ನ ಮನೇಲೇ ಕೂತಿದ್ಯಾ ಕೂತ್ಕೊ ಅನ್ನತ್ತೆ. ಸೊ ಪ್ರಯತ್ನಗಳಿಗೆ ಫಲ ಅಂತ ಇರ್ತಕ್ಕಂಥದ್ದು. ನಿಮ್ಮ ಹಣೆ ಬರದಲ್ಲಿ ನೀವು ಎಷ್ಟು ದುಡ್ಡು ದುಡ್ಡು ಯೋಗ ಪಡ್ಕೊಂಬಂದಿದ್ದೀರ, ದುಡ್ಡಿನ ಯೋಗ ಬಂದೇ ಬರುತ್ತೆ, ದೇವ್ರು ಮಿಸ್ ಮಾಡಲ್ಲ. ಬಟ್ ಚೆನ್ನಾಗಿ ಎಫರ್ಟ್ ಹಾಕಬೇಕು, ಚೆನ್ನಾಗಿ ಎಫರ್ಟ್ ಹಾಕಬೇಕು. ಸೊ ಆ ಎಫರ್ಟ್ ಹಾಕೋದ್ರ ಜೊತೆಗೆ ಈ ಒಂದು ಗೂಬೆ ಉಂಗುರ ಧರಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಸೊ ಆಮೆ ಉಂಗುರ ಅಂತ ಎಲ್ಲರೂ ಧರಿಸ್ತಾರೆ ಇವತ್ತು. ಆಮೆ ಉಂಗುರ ಅಂತಕ್ಕಂಥದ್ದು ಹೆಲ್ತಿಗೆ ಅಷ್ಟೇ ಸಪೋರ್ಟ್ ಆಗುತ್ತೆ ಹೊರತು ದುಡ್ಡಿಗಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ ಪ್ರತಿಯೊಬ್ಬರು. ಎಲ್ಲರೂ ಆಮೆ ಉಂಗುರ, ಆಮೆ ಉಂಗುರ, ಆಮೆ ಉಂಗುರ, ನೋ, ಗೂಬೆ ಉಂಗುರ ದುಡ್ಡಿನ ಉಂಗುರ ಅಂತ ನಾವು ಕರಿತೀವಿ. ಅದಕ್ಕೆ ಜೆಮ್ ಸ್ಟೋನ್ ಹಾಕ್ಕೊಂಡ್ರೆ ಡಬಲ್ ಆಗೋಗ್ಬಿಡುತ್ತೆ. ಸೊ ಅದ್ಭುತವಾಗಿರ್ತಕ್ಕಂಥ ಆಪರ್ಚುನಿಟಿ. ಸೊ ನಾವು ಕನ್ಸಲ್ಟೇಷನ್ ಯಾರ್ಯಾರಿಗೆ ತಗೋತಾರೆ ಅಂಥವ್ರಿಗೆ ಮಾತ್ರ ಇವೆಲ್ಲ ಕೊಡ್ತಾಯಿದ್ದು. ಗೂಬೆ ಉಂಗುರ ಇವಾಗ ಲಾಂಚ್ ಮಾಡಿರೋದು, ಸ್ವಲ್ಪ ಜನ ಆಲ್ರೆಡಿ ತೊಗೊಂಡಿದ್ದಾರೆ ಗೂಬೆ ಉಂಗುರ. ಬಟ್ ಈ ಕ್ರಿಸ್ಟಾಲ್ ಬ್ರಾಸ್ಲೆಟು ಮತ್ತು ಜೆಮ್ ಸ್ಟೋನ್ಸು ಅವೆಲ್ಲ ನಾವು ಕನ್ಸಲ್ಟೇಷನ್ ಮಾಡೋರಿಗೆ ಮಾತ್ರ ಕೊಡ್ತೀವಿ, ಯಾಕೆಂದರೆ ಬಂದವ್ರಿಗೆ ಮಾತ್ರ. ಎಲ್ಲರಿಗೂ ನಾವು ಸೇಲ್ ಮಾಡೋ ಮನಸ್ಸಿಲ್ಲ. ಬಟ್ ಇದನ್ನು ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀವಿ ಎಲ್ಲರಿಗೂ, ಯಾಕೆಂದರೆ ಇದು ಎಲ್ಲರಿಗೂ ಆಪರ್ಚುನಿಟಿ, ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು. ಸೊ ಉಪಯೋಗಿಸ್ಕೊಳ್ಳಿ, ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ನನ್ನ ಕೈಲಾಗಿದ್ದು ನಾವು ಮಾಡೋಣ, ಉಳಿದಿದ್ದು ದೇವ್ರಿಗೆ ಬಿಡಬೇಕು. ಪಾಸಿಟಿವಿಟಿಯಿಂದ ಜೀವನದಲ್ಲಿ ಹೋಗಬೇಕು.
ಸೊ ಒಳ್ಳೆಯದಾಗ್ತಕ್ಕಂಥದ್ದು ಅಂತ ಹೇಳ್ತಾ ಸೊ ಈಗೊಂದು ಕಾರ್ಯಕ್ರಮವನ್ನು ಮುಗಿಸೋಣ. ಯಾರ್ಯಾರಿಗೆ ಬೇಕು ವಾಟ್ಸಪ್ಪಲ್ಲಿ ಮಾಡಿ ದಯವಿಟ್ಟು. ತುಂಬ ಜನ ಮಾಡ್ತಾಯಿರ್ತಾರೆ, ತಾಳ್ಮೆಯಿಂದ ಕಾಯಿರಿ. ಎಷ್ಟೋ ಜನ ಮೆಸೇಜ್ ಹಾಕ್ತೀರಾ, ಅರ್ಜೆಂಟ್ ಮಾಡಬೇಡಿ, ಆರಾಮಾಗಿರಿ, ಟ್ರೈ ಮಾಡಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.